Hi hello welcome to Rekha vlogs YouTube channel. ಇವತ್ತಿನ ವ್ಲಾಗು ಬೆಳಗ್ಗೆ ಆರು ಗಂಟೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಅಂದರೆ ನಮ್ಮ ಅಪ್ಪಾಜಿದು ಎರಡನೇದು ತಿಥಿ, ಎರಡನೇ ವರ್ಷದ ತಿಥಿ ಇವತ್ತು. ಅದಕ್ಕೆ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ಎಲ್ಲ ಮಾಡ್ಕೋಬೇಕು. ನಾನು ನಮ್ಮಮ್ಮ ಇಬ್ಬರೇ ಮಾಡ್ಬೇಕು ಅಡುಗೆನ, ಅದಕ್ಕೋಸ್ಕರನೇ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಬರ್ಬೇಕು. ಇವಾಗ ಹೋಗಿ ನಮ್ಮ ಚಿಕ್ಕಮ್ಮವರು ಬ ಯಾರಾದರೂ ಒಬ್ಬರು ಬರ್ತಿದ್ದರು, ಬಟ್ ಅವರು ಮೂರು ಜನದಲ್ಲಿ ಯಾರೂ ಬಂದಿಲ್ಲ, ಅದಕ್ಕೋಸ್ಕರನೇ ನಾವೇ ಅಡುಗೆ ಮಾಡಬೇಕು. ಅದಕ್ಕೆ ಬೇಗ ಬೇಗ ಸ್ನಾನ ಮಾಡ್ಕೊಂಬಂದು ಹೋಳ್ಗೆ ಮಾಡಬೇಕು. ಹೋಳಿಗೆ ಮತ್ತು ಹೋಳಿಗೆ ಸಾಂಬಾರು, ಬದನೆಕಾಯಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಬೇಕು. ಎರಡು ಮಿಕ್ಸ್ ಮಾಡಿ ಪಲ್ಯ ಮಾಡಬೇಕು. ಇವತ್ತು ಅಡುಗೆದು ನನ್ನದೇ, ಅದಕ್ಕೆ ಬೆಳ ಬೆಳಗ್ಗೆನೇ ಸ್ನಾನ ಮಾಡ್ಕೊಬಂದು ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟೆ ಬೇಗ ಅಲ್ವಾ ಆಗೋದು ಈ ಟೈಮಲ್ಲಿ, ಅದಕ್ಕೆ ಉಪ್ಪಿಟ್ಟು ಮಾಡಿದೆ. ನಮ್ಮ ಪ್ರೇರಣಾ ನಮ್ಮ ಸಂಜು ತಿಂತಾ ಇದ್ದಾರೆ ನೋಡಿ. ಇವತ್ತು ಮನೆಗೆ ರಿಲೇಷನ್ಸ್ ಎಲ್ಲರೂ ಬರ್ತಾರೆ, ಬಟ್ ವೀಡಿಯೋ ಮಾಡ್ಕೊಳ್ಳೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಪ್ಪ ಅಂದರೆ ನಾನೇ ಅಡುಗೆ ಮಾಡಬೇಕಲ್ವ, ಅದಕ್ಕೋಸ್ಕರ ಆದಷ್ಟು ವೀಡಿಯೋ ಮಾಡ್ಕೊತೀನಿ. ನಮ್ಮಣ್ಣ ಏನೋ ಕೇಳ್ದ, ಅವ್ನು ತಿನ್ನಲಿಲ್ಲ ಉಪ್ಪಿಟ್ಟನ್ನ, ಅವ್ನು ಉಪ್ಪಿಟ್ಟು ತಿನ್ನಲ್ಲ, ಹೊರಗಡೆನೇ ತಿನ್ಕೊತೀನಿ, ನನಗೆ ಬೇಡ ಅಂತ ಹೇಳ್ದ. ಉಪ್ಪಿಟ್ಟು ಮಾಡಿದ್ದೆ, ಬೆಳ ಬೆಳಗ್ಗೆನೇ ಉಪ್ಪಿಟ್ಟು ತಿಂತಾಯಿದ್ದೀವಿ. ಇವಾಗಿಂದನೇ ಸ್ಟಾರ್ಟ್ ಮಾಡಬೇಕು. ಇವಾಗ ಅಡುಗೆ ಮಾಡೋದಕ್ಕೆ ಅಷ್ಟು ಮಾಡಬೇಕು.
ಹೋಳಿಗೆನ ಎರಡು ಕೆ ಜಿ
ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಕಡಲೆಬೇಳೆ ಹಾಕ್ಬಿಟ್ಟು ಎರಡು ಮಿಕ್ಸ್ ಮಾಡಿ ಹೋಳಿಗೆ ಮಾಡೋದಲ್ವ, ಅದಕ್ಕೆ ಎರಡು ಕೆ ಜಿಯಷ್ಟು ಹೋಳಿಗೆ ಮಾಡಬೇಕು. ಇದೇ ಫಸ್ಟು ನಾನು ಅಷ್ಟೊಂದು ಹೋಳಿಗೆ ಮಾಡ್ತಾಯಿರೋದು, ಬಟ್ ಮಾಡಿದೆ ಕೂಡ. ಇದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದಷ್ಟು ವೀಡಿಯೋ ಮಾಡ್ಕೊತೀನಿ. ಮನೆಯಿಂದ ಅಪ್ಪ ಫೋಟೋ ತೊಗೊಂಬಂದಿದ್ದಿಲ್ಲ, ಅದಕ್ಕೆ ಈ ಥರ ನಮ್ಮತ್ತೆ ನಮ್ಮತ್ತೆನೇ ಪೂಜೆ ಮಾಡಿದ್ದು, ಬಟ್ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎರಡು ಒಂದು ಚೊಂಬು ನೀರು ತುಂಬಿಟ್ಬಿಟ್ಟು ಅದಕ್ಕೆ ಟವಲ್ ಇಟ್ಬಿಟ್ಟು ಈ ಥರ ಪೂಜೆ ಮಾಡಿದ್ದಾರೆ. ಇವರೇ ನೋಡಿ ನಮ್ಮ ಪ್ರೇರಣೆ ಅವ್ರ ಅಮ್ಮ ತೊಳಿತಿದ್ದಾರೆ.
ಅವ್ರು ಬಂದು ಪಾತ್ರೆ ತೊಳಿತಿದ್ದಾರೆ.
ನಂದು ನೈಟಿ ಹಾಕೊಂಡಿದ್ದಾರೆ, ಊರಿಂದ ಬಟ್ಟೆ ಏನೂ ತೊಗೊಬಂದಿಲ್ಲ, ಅಷ್ಟು ದೂರ ಬಂದು ಕೆಲಸ ಮಾಡ್ತಿದ್ದಾರೆ. ಇವರೇ ನಮ್ಮ ಪ್ರೇರಣವರಮ್ಮ. ಅದಕ್ಕೆ ವೀಡಿಯೋ ಮಾಡಿಕೊಂಡೆ ನಗ್ತಾಯಿದ್ರು, ಏನು ಮಾಡ್ತಿದ್ಯಲ್ಲ ಅಂತ. ಎಲ್ಲ ನಮ್ಮ ಮಾಮವರೆಲ್ಲ ಇನ್ನು ಸಾಯಂಕಾಲ ಬರ್ತೀನಿ ಅಂತ ಹೇಳಿದರು. ನಮ್ಮ ಮಾಮ ಮತ್ತು ನಮ್ಮ ಮಾಮನ ಹೆಂಡತಿ, ನಮ್ಮ ಮಾಮನ ಮಗಳು ಬಂದಿದ್ದರು, ಅವ್ರಿಗೆ ಊಟಕ್ಕೆ ಇಡ್ತಾಯಿದ್ರು ಅಮ್ಮ ಮಧು. ನನಗಂತೂ ಫುಲ್ ಸಾಕಾಗಿ ಹೋಗಿತ್ತು, ನಾನೇ ಹೋಳಿಗೆ ಮಾಡಿರೋದ್ರಿಂದ ನಿಂತ್ಕೊಂಡು ಫುಲ್ಲು ಟಯರ್ಡ್ ಆಗಿದ್ದೆ. ಅದಕ್ಕೆ ಸಾಯಂಕಾಲ ಕಸ ಅಂತ ಇದೆ ಅಷ್ಟು ಕ್ಲೀನಾಗಿ ಮನೆ ಅಂತೂ ನೋಡೋಂಗಿದ್ದಿಲ್ಲ, ಜನ ಎಲ್ಲ ಬಂದಿದ್ರಲ್ಲ, ಎಲ್ಲರೂ ಹೋದರು. ಅದಕ್ಕೆ ಫುಲ್ಲು ಕ್ಲೀನಾಗಿ ಕಸ ಗುಡಿಸ್ತಾ ಇದ್ದೆ. ಹೋಳಿಗೆ ಮಾಡೋದು, ಅಡುಗೆ ಮಾಡೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಪ್ಪ ಅಂದರೆ ಫುಲ್ ಅದರಲ್ಲೇ ಬ್ಯುಸಿಯಾಗಿ ಹೋದ್ವಿ. ಕರೆಕ್ಟ್ ಟೈಮಿಗೆ ಪೂಜೆ ಮಾಡಬೇಕಲ್ವ, ಅದಕ್ಕೆ ಅಡುಗೆ ಮುಗಿದ್ರೇ ಅರ್ಧ ಕೆಲಸ ಮುಗ್ದಂಗೆ. ಅದಕ್ಕೆ ಅಡುಗೆ ಮಾಡೋಕ್ಕೋಸ್ಕರ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ತಿರುಗಿ ಸಾಯಂಕಾಲದೊತ್ತು ಅಷ್ಟು ಕ್ಲೀನಾಗಿ ನಾನೇ ಕಸ ಗುಡಿಸ್ಕೊಬಂದೆ. ಬಟ್ಟೆ ಜಾಸ್ತಿ ಇದ್ದರು, ಸಂಜು ಮತ್ತು ಅಮ್ಮ ಬಟ್ಟೆ ಒಗ್ಯೋಕೆ ಹೋಗಿದ್ರು, ಅದಕ್ಕೆ ನಾನೇ ಫುಲ್ಲು ಕಸ ಗುಡಿಸ್ಕೊಂಬಂದೆ.
ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸಾಯಂಕಾಲದಿಂದ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಕಸ ಗುಡಿಸ್ಕೊಂಡು ಅವತ್ತೆ ಅಷ್ಟೇ ವ್ಲಾಗ್ ಮಾಡೋಕ್ಕಾಗಿದ್ದು. ಇದು ಅದರ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದ ತಕ್ಷಣ, ನನಗೆ ಇವಾಗ ನೈನ್ತ್ ಮಂತ್ ಸ್ಟಾರ್ಟ್ ಆಗಿರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಜೀರಿಗೆ ನೀರನ್ನ ಬಿಸಿ ಮಾಡಿಕೊಂಡು ಕುಡಿತಾ ಇದ್ದೀನಿ ಬೆಳ ಬೆಳಗ್ಗೆನೇ. ಇವಾಗ ನೈನ್ತ್ ಮಂತ್ ಸ್ಟಾರ್ಟ್ ಆಗಿರೋದ್ರಿಂದ ನನಗಂತೂ ಫುಲ್ ಟಯರ್ಡ್ ಆದಂಗೆ ಆಗ್ತಾಯಿದೆ. ಇವತ್ತಿನ first day ninth month start ಆಗಿ ಬೆಳಗ್ಗೆ ಕುತ್ಕೊಂಡು ಜೀರಿಗೆ ನೀರು ಕುಡಿತಾ ಇದ್ದೆ. ನಮ್ಮತ್ತೆ ನಮ್ಮ ಚಿಕ್ಕಮ್ಮ ಎಲ್ಲರೂ ಉಳ್ಕೊಂಡ್ರು ಅವತ್ತು. ಬಟ್ ಅವತ್ತು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ನನ್ನ ಕೈಲಿ ಫುಲ್ಲು ಬ್ಯುಸಿಯಾಗೋದೆ, ಅದಕ್ಕೋಸ್ಕರನೇ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಅಪ್ಪಾಜಿದು ಎರಡನೇದು ವರ್ಷದ ತಿಥಿ ಮುಗೀತು. ಹೋಳಿಗೆ ಮಾಡಿದ್ವಿ, ಹೋಳಿಗೆ ಮತ್ತು ಕಾಯಿ ಪಲ್ಯ, ಹೋಳಿಗೆ ಸಾಂಬಾರು, ಅನ್ನ ಮಾಡಿದ್ವಿ. ಅಷ್ಟೇ ಸಿಂಪಲ್ಲಾಗಿ ಮಾಡಿದ್ವಿ. ಮಾಡಬಾರ್ದು ಅಂದ್ಕೊಂಡಿದ್ವಿ, ಬಟ್ ಬಿಡಬಾರ್ದು ಅಂತ ಹೇಳಿದರು, ಅದಕ್ಕೆ ಮಾಡ್ತಾ ಮಾಡಿದ್ವಿ, ಮಾಡಿ ಮುಗಿಸಿದ್ವಿ. ನನಗಂತೂ ಫುಲ್ಲು ಸುಸ್ತಾಗೋ ಥರ ಆಗ್ತಾಯಿತ್ತು. ಅದನ್ನ ಜೀರಿಗೆ ನೀರು ಫಸ್ಟ್ ಟೈಮ್ ಕುಡಿತಾ ಇರೋದ್ರಿಂದ ಒಂಥರ ಇತ್ತು ಟೇಸ್ಟು. ಅದನ್ನೇ ಕುಡಿತಾ ಇದ್ದೆ ಕೂತ್ಕೊಂಡು. ಫುಲ್ ಆ ಗ್ಲಾಸ್ ತುಂಬಾ ಕಾಸ್ಕೊಂಡಿದ್ದೆ ಜೀರಿಗೆ ನೀರನ್ನ, ಮತ್ತು ಕಾಳು ಅವೆಲ್ಲ ನೆನೆ ಹಾಕ್ಕೊಂಡಿದ್ದೆ. ನಮ್ಮಮ್ಮ ಬೆಳ ಬೆಳಗ್ಗೆನೇ ರೊಟ್ಟಿ ಹೆಸ್ರು ಕಾಳು ಪಲ್ಯ ಮಾಡಿತ್ತು, ಬಟ್ ನನಗೆ ತಿನ್ನೋಕೆ ಇಷ್ಟ ಇದ್ದಿಲ್ಲ. ಜೀರಿಗೆ ನೀರು ಕಾಸ್ಕೊಂಡು ಬೆಳಗ್ಗೆ ಎಕ್ಸಸೈಸ್ ಮಾಡಿದೆ, ಬಟ್ ಅದು ವೀಡಿಯೋ ಮಾಡ್ಕೊಳೋಕ್ಕಾಗಲಿಲ್ಲ. ಇವಾಗ ಜೀರಿಗೆ ನೀರು ಕುಡಿತಾ ಇದ್ದೀನಿ. ನಮ್ಮ ತಂಗಿಗೆ ಹೇಳ್ತಾ ಇದ್ದೆ ಸ್ನಾನ ಮಾಡೋಕ್ಕೆ ಹೀಟ್ರ್ ಹಾಕು ಅಂತ. ಜೀರಿಗೆ ನೀರು ಕುಡಿತಾ ಇದ್ದೀನಿ, ನನ್ನ ಕೈಲಿ ಆಗ್ತಾಯಿಲ್ಲ, ಅದರಲ್ಲೇ ಕುಡಿತಾ ಇದ್ದೀನಿ. ನಮ್ಮ ಮನೆ ಕೆಳಗಡೆ ಒಂದು ಹುಡುಗಿ ಋಷಿಕಾ ಅಂತ ಇದ್ದಾಳೆ, ಅವಳಂತೂ ಫುಲ್ ಇವಾಗ ಪರಿಚಯ ಆಗಿದ್ದಾಳೆ. ಮುಂದೆಗಡೆ ವೀಡಿಯೋದಲ್ಲಿ ಇರ್ತಾಳೆ ನೋಡಿ. ನಮ್ಮ ಪ್ರೇರಣಾ ಹೋದ್ಲು ಊರಿಗೆ, ಅವರಮ್ಮ ಜೊತೆ ಇರಲಿಲ್ಲ. ಅವರಮ್ಮ ಊರಿಗೆ ಹೋದ್ರಲ್ಲ, ಅವ್ರ ಜೊತೆನೇ ಹೋದ್ಲು ನಮ್ಮ ಪ್ರೇರಣಾ. ನಮಗಂತೂ ಫುಲ್ಲು ಬೇಜಾರಾದಂಗೆ ಆಗ್ಬಿಡ್ತು, ಗಲಾಟೆನೇ ಇಲ್ದಂಗೆ ಆಗ್ಬಿಡ್ತು. ಇವಾಗ ಕಾಳು ನೆನೆಹಾಕಿ ತಿಂದೆ. ಆ ನೀರು ಕುಡಿದು ಒನ್ ಅವರ್ ಆದಿ ವಾಕ್ ಆದಮೇಲೆ ಕಾಳು ತಿಂತಾ ಇರೋದು. ಇವಾಗ ಬರ್ತಾಳೆ ನೋಡಿ, ಇವಳೇ ನಮ್ಮ ಪ್ರೇರಣಾ ಥರನೇ ಇದ್ದಾಳೆ ಸೇಮು. ಋಷಿಕಾ ಅಂತ ಹೆಸರು, ನನ್ನ ಹೊಸ ಫ್ರೆಂಡು. ಬೆಳಗ್ಗೆನೇ ಆಟ ಆಡೋಕೆ ತೊಗೊಬಂದ್ಬಿಟ್ಟಿದ್ದಾಳೆ, ಆಟ ಆಡೋಣ ಬಾ ಅಂತ. ಅವಳ ಜೊತೆನೇ ಒಂದು ಸ್ವಲ್ಪ ಹೊತ್ತು ಕಾಳು ತಿಂದು ಆಟ ಆಡಿ, ಇನ್ನು ನನಗೆ ರೊಟ್ಟಿ ಮತ್ತು ಪಲ್ಯ ತಿನ್ನಂಗೆ ಆಗಲಿಲ್ಲ, ಅದಕ್ಕೆ ಪುಳಿಯೋಗರೆ ಮಾಡಿಕೊಂಡೆ. ಪುಳಿಯೋಗರೆ ಅಂತೂ ಸಖತ್ತಾಗಿತ್ತು. ಇಷ್ಟು ನನ್ನ ವ್ಲಾಗ್ ಆಗಿರುತ್ತೆ. ಯಾರಾದರೂ.